ಸಂಕಷ್ಟ ತಪ್ತಾ ಇಲ್ಲ. pattadakal ಗ್ರಾಮಸ್ಥರಿಗೆ ನಿಲ್ತಾ ಇಲ್ಲ ಸ್ಥಳಾಂತರದ ಸಮಸ್ಯೆ. ಹೊಸ ಮನೆ ಕಟ್ಟುವಂತಿಲ್ಲ, ಹಳೆ ಮನೆಯನ್ನ ದುರಸ್ತಿ ಮಾಡುವಂತೆಯೂ ಇಲ್ಲ. ಪದೇ ಪದೇ ಸ್ಥಳಾಂತರಗೊಳ್ಳುವಂತ ಪರಿಸ್ಥಿತಿ ನಿಲ್ತಾ ಇಲ್ಲ pattadakal ಗ್ರಾಮಸ್ಥರಿಗೆ. ಏನೇ ಮಾಡಿದ್ರು ಕೂಡ ಪ್ರಾಚ್ಯ ವಸ್ತು ಇಲಾಖೆ ಕಿರಿಕಂತೂ ತಪ್ಪಿದ್ದಲ್ಲ. ಸ್ಥಳಾಂತರ ಸಮಸ್ಯೆಗೆ ಮುಕ್ತಿ ನೀಡಿ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿಕೊಂಡಿದ್ದಾರೆ pattadakal ಗ್ರಾಮಸ್ಥರು. ಈ pattadakal ಪಟ್ಟಣದಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಒಂದು ಸಾವಿರದ ಆರ್ನೂರಕ್ಕೂ ಅಧಿಕ ಕುಟುಂಬಗಳು ಇಲ್ಲಿ ವಾಸ ಮಾಡ್ತಾ ಇವೆ. ಆದ್ರೆ ಹೊಸದಾಗಿ ಮನೆ ಕಟ್ಕೊಳ್ಬೇಕು ಅಂದ್ರೂ ಆಗಲ್ಲ, ಹಳೆ ಮನೆ ದುರಸ್ತಿ ಮಾಡ್ಕೊಳ್ಬೇಕು ಅಂದ್ರೂ ಆಗ್ತಾ ಇಲ್ಲ. ಕಾರಣ ಬೇರೆ ಬೇರೆ ಸ್ಥಳಗಳಿಗೆ ಇವರನ್ನ ಸ್ಥಳಾಂತರಗೊಳ್ಳುವಂತೆ ಮಾಡ್ತಿದ್ದಾರೆ ಅಲ್ಲಿನ ಪ್ರಾಚ್ಯ ಇಲಾಖೆ ಅಧಿಕಾರಿಗಳು. ಸದ್ಯ ಎರಡ್ ಸಾವಿರದ ಏಳು, ಎರಡ್ ಸಾವಿರದ ಒಂಬತ್ತು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರವಾಹದಿಂದಾಗಿ ಈಗಾಗಲೇ ಈ ಗ್ರಾಮ ನಲುಗಿ ಹೋಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇಗುಲ ಸಮುಚ್ಚಯ ಸೇರಿ ಊರಿಗೂರೇ ಜಲಾವೃತ ಆಗ್ಬಿಟ್ಟಿತ್ತು, ಗಮನಿಸಿದ್ರಿ ನೀವು. ಇನ್ನಿಂತಹ ಪರಿಸ್ಥಿತಿಯ ಸಂಕಷ್ಟ ಇದ್ದಂಥ ಸಂದರ್ಭದಲ್ಲಿ ದೂರ ಮಾಡೋದಕ್ಕೆ ಅಂತೇಳಿ ಸ್ಥಳಾಂತರಕ್ಕೆ ಆಗ್ರಹಿಸಲಾಗಿತ್ತು. ಅಂದ್ರೆ ಆ ಸಂಕಷ್ಟದಿಂದ ಪಾರಾಗಬೇಕು ಅನ್ನುವಂಥ ಕಾರಣಕ್ಕೆ. ಇನ್ನು ಸೂಕ್ತ ಸ್ಥಳ ಪರಿಹಾರ ಕೊಟ್ಟು ಶೀಘ್ರ ಸ್ಥಳಾಂತರ ಮಾಡಬೇಕಾಗಿತ್ತು, ಆದ್ರೆ ಆ ಸ್ಥಳಾಂತರ ಆಗ್ಲಿಲ್ಲ. ಅಲ್ಲಿ ಮತ್ತೆ ಮಳೆಗಾಲ ಬಂದಿದೆ. ಪ್ರವಾಹ ಭೀತಿಗೂ ಮುನ್ನ ಸ್ಥಳಾಂತರ ಮಾಡೋದಕ್ಕೆ ಈಗ ಜನರು ಆಗ್ರಹಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದು ಮಾಡಿರೋದು ಈ pattadakal ಗ್ರಾಮಸ್ಥರು. ಸೇಫ್ ಆಗಿ ನಮ್ಮನ್ನ ಸ್ಥಳಾಂತರ ಮಾಡಬೇಕು, ಜೊತೆಗೆ ನಮ್ಗೆ ಒಂದು ನೆಲೆ ಬೇಕು ಅಂತ. ಪ್ರತಿ ಬಾರಿ ಪ್ರವಾಹ ಆದಾಗ್ಲೂ ಕೂಡ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂದ್ರೆ ಒಂದ್ ರೀತಿ ಬಾಡಿಗೆ ಮನೆಯಲ್ಲಿ ಇರುವಂತ ಪರಿಸ್ಥಿತಿ ಇದು. ಅಲ್ಲಿ ಹೋದ್ರು ಇಲ್ಲಿ ಹೋದ್ರು ಅಂತ. ಹಾಗಾಗಿ ಮನೆ ಕಟ್ಕೊಳ್ಳೋ ಹಾಗಿಲ್ಲ, ಇರೇ ಇರೋ ಮನೆಯನ್ನು ನಾವು ರಿಪೇರಿ ಮಾಡ್ಕೊಳ್ಳೋ ಅಂತವಿಲ್ಲ, ಹಂಗಾದ್ರೆ ಹೆಂಗೆ ಅಂತ. ಹಾಗಾಗಿ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮನವಿ ಮಾಡ್ಕೊಂಡಿದ್ದಾರೆ. ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಪತ್ರವನ್ನ ಬರೆದಿದ್ದಾರೆ. ಪದೇ ಪದೇ ಈ ರೀತಿಯಾಗಿ ನಮ್ಮನ್ನ ಸ್ಥಳಾಂತರ ಮಾಡಿದ್ರೆ ಒಂದ್ ರೀತಿ ಅಲೆಮಾರಿಗಳ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹಾಗಾಗಿ ಆರು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇಲ್ಲಿದೆ, ಒಂದ್ ಸಾವಿರದ ಆರುನೂರು ಕುಟುಂಬಗಳಿದ್ದಾವೆ, ವಾಸ ಮಾಡ್ತಾ ಇವೆ. ನೀವೇನೇ ಸ್ಥಳಾಂತರ ಮಾಡ್ಬೇಕು, ನಮ್ಮನ್ನ ಎಲ್ಲಿಗೆ ಮಾಡ್ಬೇಕು ಅಂದ್ರೂ ಕೂಡ ಸುರಕ್ಷಿತವಾಗಿ ಯಾವ್ದಾದ್ರು ಒಂದ್ ಜಾಗಕ್ಕೆ ಪರ್ಮನೆಂಟ್ ಆಗಿ ನಮ್ಮನ್ನ ಸ್ಥಳಾಂತರ ಮಾಡ್ಬಿಡಿ ಅಂತ. ಒಂದ್ಸರಿ ಅಲ್ಲಿ ಒಂದ್ಸರಿ ಇಲ್ಲಿ, ಪ್ರತಿ ವರ್ಷ ಇದೇ ಹಣೆ ಬರಲ್ಲ ಮಳೆ ಬಂದ ಸಂದರ್ಭದಲ್ಲಿ ಪ್ರವಾಹ ಆದಾಗ. ಹಾಗಾಗಿ.
ವಿಶ್ವ ಪಾರಂಪರಿಕ ತಾಣ ಎಂದೇ ಹೆಸರುವಾಸಿಯಾಗಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ pattadakal ಗ್ರಾಮದ ಮುಂಭಾಗದಲ್ಲಿ ನಾನಿರುವಂಥದ್ದು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಏನು pattadakal ಗ್ರಾಮದಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಹಲವು ವರ್ಷಗಳಿಂದ ಸಮಸ್ಯೆ ಎದುರಾಗಿರುವಂಥದ್ದು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಎರಡ್ ಸಾವಿರದ ಹತ್ತೊಂಬತ್ತರ ಪ್ರವಾಹ ಬಂದಾಗ ಇಲ್ಲಿ ಎಲ್ಲವೂ ಕೂಡ ಮನಿ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಸಾಕಷ್ಟು ಇದೇ ಈಗಿನ ಇರ್ತಕ್ಕಂಥ ಸಿ ಎಂ ಸಿದ್ದರಾಮಯ್ಯನವರೇ ಇಲ್ಲಿಯ ಬಾದಾಮಿ ಕ್ಷೇತ್ರದ ಶಾಸಕರಾಗಿದ್ರು. ಅಂತ ಸಂದರ್ಭದಲ್ಲಿ ಕೂಡ ಇಲ್ಲಿ ಆ, ಈ ಜನರ ಸಮಸ್ಯೆಗಳ ಬಗ್ಗೆ ಕೂಡ ಏನ್ ಹೇಳಿದ್ದಾರೆ, ಆ ಸಮಸ್ಯೆಯನ್ನ ಸ್ಥಳಾಂತರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಬಾರಿ ಇಲ್ಲಿ ಜನರಿಗೆ ಮನವಿಯನ್ನ ಕೂಡ ಇಲ್ಲಿ ಜನರು ಮಾಡಿದ್ರು ಕೂಡ ಇಲ್ಲಿವರೆಗೂ ಕೂಡ ಸ್ಥಳಾಂತರ ವಿಚಾರ ಬಗ್ಗೆ ಯಾವೊಬ್ರು ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಈಗಿನ ಈ ಮುಖ್ಯಮಂತ್ರಿಗಳಿರ್ತಕ್ಕಂಥ ಸಚಿವರಿಗೂ ಕೂಡ ಗಮನಕ್ಕೆ ತಂದಿದ್ದಾರೆ ಅನ್ನೋದ್ರ ಬಗ್ಗೆ ಅವರನ್ನ ಮಾತಾಡ್ತೇನೆ. ಸರ್, ಈ ತಮ್ಮ ಕ್ಷೇತ್ರದಲ್ಲಿ ಶಾಸಕರಾಗಿ ಈಗ ಸಿ ಎಂ ಆಗಿ ಇದ್ದಾರೆ ಅವರು. ಇಲ್ಲಿ ಸ್ಥಳೀಯವಾಗಿ ಶಾಸಕರಿದ್ದ ಸಂದರ್ಭದಲ್ಲಿ ಪ್ರವಾಹ ಬಂದಿತ್ತು, ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಏನ್ ಹೇಳ್ತಾರೆ
ಅವ್ರು ಬಂದ ಬಂದು ಸರಿಯಾಗಿ ನೋಡ್ಕೊಂಡ ಹೋಗಿಲ್ರಿ ಅವ್ರು ಬಂದ ಕಾಸು. ನಮ್ಗೆ ಘಟನೆಗಳನ್ನಕ್ಕೆ ಹೊಳ್ಳಿ ಪುನರ್ವಸತಿ ಮಾಡೋಕ್ಕೂ ಆಗೋದಿಲ್ಲ, ಅವ್ರಿಗೇನು ವಿಚಾರನೂ ಇಲ್ಲ. ಅವರು ಅವ್ರು ನೋಡ್ರಿ, ನಮ್ಮ ಮೈಸೂರು ಜಿಲ್ಲಾದವರು, ನಮ್ಮ Pattadakal ಬಗ್ಗೆ ಯಾಕೆ ವಿಚಾರ ಮಾಡ್ತಾರೆ ಅವರು? ಅವ್ರೇನು ಮಾಡೋದಿಲ್ಲ. ಅವಾಗನೂ ನಮ್ಗೆ ಹಿಂದಕ್ಕೆ ವಿರೋಧ ಪಕ್ಷ ನಾಯಕರಿದ್ದಾಗ ನಮಗೆ ಎರಡು ಸಾವಿರದ ಒಂಬತ್ತರಾಗ ಎಳ್ನೀರು ಕುಡಿಸಿ ನಮ್ಮನ್ನು ಸ್ಟ್ರೈಕಿಗೆ ಕುಂತಾಗ ಎಬ್ಸಿದ್ರು ಅವರು. ಅವ್ರೇನೋ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರೆ ಏನೂ ಮಾಡೇ ಇಲ್ಲ, ಇನ್ನೂವರೆಗೂ ಇಲ್ಲ. ಈಗ ಬೇಕಾದ ಮುಖ್ಯಮಂತ್ರಿ ಇದ್ದಾರೆ, ಮತ್ತು ಇದ್ರಾಗ ಈಗ ಮೂರು ಸಲ ನೀರು ಬಂತು. ಮತ್ತೆ ಈಗ ಅವ್ರೇನು ವಿಚಾರ ಮಾಡಂಗಿಲ್ಲ ನಮ್ಮ Pattadakal ಬಗ್ಗೆ. ಯಾರೂ ಮಾಡೋದಿಲ್ಲ. ಸ್ಥಳೀಯ ಎಮ್ ಎಲ್ ಎರಾಗಲಿ, ಆಮೇಲೆ ಇವ್ರು ಈಗ ಮುಖ್ಯಮಂತ್ರಿಗಳಾಗಲಿ, ಮೊದಲನೇವರಾಗಲಿ ಯಾರೂ ಮಾಡೋದಿಲ್ಲ.
ಸರ್? ಇಲ್ಲಿ ಮೂಲ ಸಮಸ್ಯೆ ಏನಾಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳೋದಾದ್ರೆ
ನಮಗೀಗ ಮೂಲ ಸಮಸ್ಯೆ ಅಂದ್ರೆ ಮೊದಲು ಈ ಡಿಪಾರ್ಟ್ಮೆಂಟ್ ಇದನ್ನು ಏನೈತಲ್ಲ ಸ್ಥಳಾಂತರ ಇವು ಇವನ್ನ ತೊಗೊಂಡು ಹೋಗ್ಬಿಡ್ಬೇಕ್ರಿ ಅತ್ತ ಎತ್ತಾಗರ ಅವರು. ಅಂದಾಗ ನಾವು ಎಲ್ಲ ಸುದ್ದ ಆಗಿಬಿಡ್ತೀವಿ ನಾವು. ಇವೇನು ಗುಡಿಲಿಂದ ನಮಗೆ ತೊಂದರೆ ಆಗೈತೆ, ಗುಡಿನೇ ತೊಗೊಂಡು ಹೋಗ್ಬಿಡ್ಬೇಕು ಅವ್ರು ಎತ್ತಾಗರ ಅವ್ರು. ನಾವು ನೋಡ್ರಿ ಹೆಂಗಾರ ಮಾಡಲಿ ಅವರು, ನಮ್ಗೆ ಒಟ್ಟು ಏನಾರು ಮಾಡಲಿ, ಸ್ಥಳಾಂತರ ಮಾಡಲಿ, ಕಡೆಗೆ ಇದ್ದ ಪರ್ಮಿಷನ್ ಕೊಡಲಿ, ಆ ಊರು ಕಿತ್ತರೆ ಕಿತ್ತಲಿ, ಕಡೆಗೆ ಇಲ್ಲೂ ಇದ್ದಿದ್ದಂಥ ಕಟ್ಟಾಕರ ಪರ್ಮಿಷನ್ ಕೊಟ್ಟರೆ ಸಾಕು ನಮಗೆ ಅವ್ರು.
ಇಲ್ಲಿ ಯಾರೂ ಬರಕತ್ತ ಇರಲಿಲ್ಲ ಸರ್. ಒಂದಿಷ್ಟು ಮಂದಿ ಅಲ್ಲಿ ಶಂಕರ್ಲಿಂಗನ ಗುಡಿದಾಗ ಅದಾರ, ಗುಡ್ಡದಾಗ ಹೋಗ್ಯಾರ ರೀ. ಆ ಒಂದಿಷ್ಟು ಮಂದಿ ಅಲ್ಲಿ ಇದ್ರಾಗ ಅದಾರ ರೀ, ಶಂಕರ್ಲಿಂಗನ ಗುಡಿಯಾಗ ಗುಡ್ಡ ಸೇರ್ಯಾರ ರೀ ಎಲ್ಲ ಎಲ್ಲರೂ. ಅದಕ್ಕೆ ಯಾರು ಕೇರ ಮಾಡೋಲ್ರಿ. ಕುಡಿಯಾಕ ನೀರಿಲ್ಲ ಅಲ್ಲಿ, ಅಲ್ಲಿ ಹೋದ ಹೋಗದಾರ. ಶೆಡ್ ಹಾಕ್ಯಾರ, ಕಿತ್ಕೊಂಡು ಹೋಗಿ ಅಲ್ಲಿ ಹಾಕ್ಯಾರ.
ಬೋಟ್ ಅಡ್ಡಾಡ್ತೈತಿ. ಆ ಥರ ನಮ್ಮನ್ನ ಆ ಥರ ನೀರು ಇಲ್ಲಿ ಪ್ರವಾಹ ಬರ್ತೈತಿ ಇಲ್ಲಿ. ಅವ್ರು ನಮ್ಗೆ ಪುನರ್ ನಿರ್ಮಾಣ ಮಾಡಕ್ಕೆ ಹೊಸ ಮನೆ ಕಟ್ಟಕ್ಕೆ ಪರ್ಮಿಷನ್ ಕೊಡಂಗಿಲ್ಲ ಇವರು. ನಾವು ಕಟ್ತೀವಿ ಅಂದ್ರೆ ನೋಟಿಸ್ ಕೊಡ್ತಾರೆ ನಮ್ಗೆ, ನೀವು ಕಟ್ಟಬೇಡ್ರಿ ಅಂತ ಹೇಳ್ತಾರೆ. ಮತ್ತು ನಮ್ಗೆ ಸ್ಥಳಾಂತರ ಮಾಡಿಕೊಡಂದ್ರೆ ಸ್ಥಳಾಂತರ ಮಾಡಕ್ಕೆ ಜಾಗನೂ ಇಲ್ಲ ಅಂತ ಹೇಳ್ತಾರೆ ಅವ್ರು.
ಸರ್, ಈಗ ಹೊಸದಾಗಿ ಮನೆಗಳನ್ನ ಏನಾದ್ರು ನಿಮಗೆ ಸರ್ಕಾರ ಕೊಡತ್ತಾ? ಆ ಯೋಜನೆ ಒಳಗ್ ಮನಿ ಬಂದ್ರು ಕಟ್ಟಾಕೇನಲ್ಲ
ಕಟ್ಟಕ್ಕೆ ಪರ್ಮಿಷನ್ ಕೊಡಂಗಿಲ್ಲ ರೀ ಅವರು, ಕೊಡಂಗಿಲ್ಲ ರೀ. ನೀವು ನಮ್ಮ ಡಿಪಾರ್ಟ್ಮೆಂಟ್ಗೆ ಏನು ಸಂಬಂಧಪಟ್ಟ ಮುನ್ನೂರು ಮೀಟರ್ ಅಂಡರ್ಗ್ರೌಂಡ್ನಾಗ ನೀವು ಯಾವ ಕೆಲಸನೂ ಮಾಡಬೇಡ ಅಂತ ಹೇಳ್ತಾರೆ ಅವ್ರು.
ಗ್ರಾಮಸ್ಥರು ಹೇಳ್ತಿರುವಂತದ್ದು ಅಂದ್ರೆ ಪ್ರಮುಖವಾಗಿ ಏನು ಐತಿಹಾಸಿಕ ಸ್ಥಾನ ಎಂದೇ ಹೆಸರಾಗಿರ್ತಕ್ಕಂಥ ಪಟ್ಟದಕಲ್ಲದ ನಿವಾಸಿಗಳ ಪರಿಸ್ಥಿತಿ ಮಾತ್ರ ಹೇಳತೀರದಂತಾನೆ ಹೇಳ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ಒಂದ್ ಕಡೆ ಸ್ಥಳಾಂತರ ವಿಚಾರವಾಗಿ ಸಾಕಷ್ಟು ಬಾರಿ ಸರ್ಕಾರಗಳು ಬಂದ್ರು ಕೂಡ ಇತ್ತ ಕಡೆ ಗಮನ ಹರಿಸಿಲ್ಲ ಅನ್ನೋದು ಇಲ್ಲಿಯ ಸಾರ್ವಜನಿಕರು ಕೂಡ ಸಾಕಷ್ಟು ರೋಷಿ ಹೋಗಿರುವಂತದ್ದು. ಈಗ ಸದ್ಯ ಏನು ಶಾಸಕರಾಗಿರ್ಬೋದು ಇಲ್ಲಿ ಮೊದಲು ಈ ಸಿದ್ದರಾಮಯ್ಯನವರೇ ಇಲ್ಲಿ ಸ್ಥಳೀಯವಾಗಿ ಶಾಸಕರಾಗಿ ಈಗ ಅವರೇ ಮುಖ್ಯಮಂತ್ರಿ ಇದ್ರು ಕೂಡ ನಮಗೆ ಯಾವುದೇ ರೀತಿಯಾಗಿ ಪರಿಹಾರ ಸಿಕ್ಕಿಲ್ಲ ಅನ್ನುವಂಥದ್ದನ್ನ ಟಿವಿ ಫೈವ್ ಜೊತೆ ಹಂಚಿಕೊಂಡಿರುವಂತದ್ದು. ಇದು ಬಾಗಲಕೋಟೆಯಿಂದ ಗುರು ಹಿರೇ.
ನೋಡಿ, ಪಾರಂಪರಿಕ ಕ್ಷೇತ್ರ ಅಂತೇಳಿ ಹೆಸರುವಾಸಿಯಾಗಿದೆ, ಐತಿಹಾಸಿಕ ಕ್ಷೇತ್ರ ಪಟ್ಟದಕಲ್ಲು. ಆದರೆ ಆ ಗ್ರಾಮಸ್ಥರಿಗೆ ಮಾತ್ರ ಈ ಸ್ಥಳಾಂತರದ ಮುಕ್ತಿ ಸಿಗ್ತಾ ಇಲ್ಲ. ಪದೇ ಪದೇ ಕೂಡ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಸ್ಥಳಾಂತರ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಸಾಯುವವರೆಗೂ ಕೂಡ ಇದೇ ರೀತಿ ಸ್ಥಳಾಂತರ ಆಗ್ತಾನೆ ಇರ್ಬೇಕಾ? ನಮ್ಗೆ ಅಂತ ಒಂದು ನೆಲೆ ಬೇಡವಾ ಅಂತೇಳಿ ಪಟ್ಟದಕಲ್ಲು ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ದಾರೆ. ಸಿ ಎಂ ಸಿದ್ದರಾಮಯ್ಯನವರಿಗೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಆದಷ್ಟು ಬೇಗ ನಮ್ಮ ಈ ಸಮಸ್ಯೆಗೆ ಮುಕ್ತಿಯನ್ನ ಕೊಡಿ, ಒಂದು ಅಂತ್ಯ ಹಾಡಿ. ಪ ಪ್ರತಿ ಬಾರಿ ಕೂಡ ಮಳೆ ಆದಾಗ, ಪ್ರವಾಹ ಆದಾಗ ಈ ಪರಿಸ್ಥಿತಿ ಎದುರಾಗುತ್ತೆ ಅಂತ ನಿಮ್ಗೆ ಗೊತ್ತು ತಾನೆ? ಹಂಗಿದ್ರೂ ಆ ಪ್ರವಾಹ ಇಲ್ಲದೆ ಇರೋ ಸಂದರ್ಭದಲ್ಲಿ ಪಟ್ಟದಕಲ್ಲಲ್ಲಿರಬೇಕು. ಅದಾದ ತಕ್ಷಣ ಪ್ರವಾಹ ಬಂತು ಅಂದರೆ ಮತ್ತೆಲ್ಲಿಗೋ ನಮ್ಮನ್ನು ಸ್ಥಳಾಂತರ ಮಾಡ್ತೀರಾ. ಪ್ರತಿ ಬಾರಿ ಹಿಂಗೆ ಮಾಡಿದ್ರೆ ನಮಗೆ ಅಂತ ಒಂದು ನೆಲೆ ಬೇಡವಾ? ನಮಗೆ ಅಂತ ನಾವು ಒಂದು ಸೂರನ್ನ ನಿರ್ಮಾಣ ಮಾಡ್ಕೊಳ್ಳೋದು ಬೇಡವಾ ಹಾಗಾದ್ರೆ ಅನ್ನೋದು ಅಲ್ಲಿನ ಪಟ್ಟದಕಲ್ಲು ಗ್ರಾಮಸ್ಥರ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಯಾವ ರೀತಿಯಾಗಿ ಸ್ಪಂದನೆ ತೋರಿಸುತ್ತೆ ಅನ್ನೋದನ್ನ ನೋಡಬೇಕಿದೆ. ಯಾಕೆಂದರೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಅಲ್ಲಿ ಬಾದಾಮಿ ಕ್ಷೇತ್ರದಲ್ಲೂ ಕೂಡ ಈಗಾಗಲೇ ಸ್ಪರ್ಧೆ ಮಾಡಿದ್ರು.